Hello friends, welcome back to our YouTube channel. ಸ್ಟಾರ್ಟಿಂಗಲ್ಲಿ ನೀವು ಚಿಕ್ಕನ ಬೈಗಳು ತಿನ್ಕೊಂಡಿದ್ದೀರಿ. ಆ್ಯಕ್ಚುಲಿ ಅದು ನೀವೆಲ್ಲ ತಿನ್ಕೊಂಡದ್ದು. ಗ್ರೇಹ ಮತ್ತು ಯಶ್ನ ಅವರು ಅಲ್ಲಿ ಕೈ ಕಾಲು ತೊಳಿತಾ ಇದ್ರು. ಕ್ಲೀನ್ ಆಗ್ತಿದೆ ಫ್ರೆಂಡ್ಸ್. ಯಾಕೆ ಅಂತ್ರಿ, ಮನೆ ಪೂರ್ತಿ ಕ್ಲೀನ್ ಆಗ್ತಾ ಇದೆ. ಯಾಕಂದರೆ ಮಳೆ ಬಂದು ಫುಲ್ ಫ್ಲೋರ್ ಎಲ್ಲ ಜಾರ್ ಜಾರ್ ಆಗಿದೆ. ಅಂದರೆ ನೋಡಿ, ಇಲ್ಲೆಲ್ಲ ನೋಡಿ, ಹೀಗೆ ಮೆತ್ತಿಗೆ ಅಂಟಿದಾಗ ಆಗಿದೆ. ಕ್ಲೀನ್ ಆಗಲಿಲ್ಲ. ಸೊ ಹೀಗುಂಟು. ಅಲ್ಲೆಲ್ಲ ಪಸೆ ಹಿಡಿದಿದೆ. ಎಲ್ಲರೂ ಕ್ಲೀನ್ ಮಾಡ್ತಾ ಇದ್ದಾರೆ ಆಲ್ಮೋಸ್ಟ್. ನೋಡಿ, ಅಪ್ಪ ಕಸ ಗುಡಿಸ್ತಾ ಇದ್ದಾರೆ. ಅಮ್ಮ ಮತ್ತೆ ಅಕ್ಕ ಅಲ್ಲಿ ಮಾತಾಡ್ಕೊಳ್ತಿದ್ದಾರೆ. ಅಮ್ಮನ ಮೊಬೈಲಲ್ಲಿ ಚಾರ್ಜು ಇಲ್ಲ ಫ್ರೆಂಡ್ಸ್. ನಾನೀಗ ಚಾರ್ಜ್ ಇಡಬೇಕಷ್ಟೇ ಫೋನನ್ನು.
ಹೌದು ಫ್ರೆಂಡ್ಸ್, ನಮಗೆ ಸಹ ಫೈನಲ್ ರಜೆ ಸಿಕ್ಕಿತ್ತು ಫ್ರೆಂಡ್ಸ್.
ಅದೇ PUC ಅವ್ರು ಮೆಸೇಜ್ ಮಾಡಿದಂತೆ DCಗೆ. ಇವಳು ಸಹ ಮೆಸೇಜ್ ಮಾಡಿದ್ಲು ಫ್ರೆಂಡ್ಸ್. ನಿನ್ನ ನಂಬ್ಲಿಕ್ಕೆ ಹೋಗುದಿಲ್ಲ ಫ್ರೆಂಡ್ಸ್. ಅವಳು ಈ ಸಲ ಈ ದಿವಸ ಒಂದು ಟಾರ್ಗೆಟ್ ಮಾಡಿ ಇಟ್ಟುಕೊಂಡಿದ್ದಾಳೆ. ಎಂತ ಅಂತ ಹೇಳ್ತೀನಿ ಬನ್ನಿ.
ನಾನು ಇವತ್ತು ಇಡೀ ದಿವಸ ಮೊಬೈಲ್ ಒತ್ತುದಿಲ್ಲ ಅಂತ ಹೇಳಿ ಒಂದು ಚಾಲೆಂಜ್ ಮಾಡಿದ್ದೇನೆ ಫ್ರೆಂಡ್ಸ್.
ಅಷ್ಟೇ ಫ್ರೆಂಡ್ಸ್. ಅದನ್ನು ಅವಳು ಚಾಲೆಂಜ್ ಸಕ್ಸಸ್ಫುಲಿ ಕಂಪ್ಲೀಟ್ ಮಾಡೋದಿಲ್ಲ, ಮಾಡೋದಿಲ್ಲ. ಅದು ನನಗೆ ಫಿಕ್ಸ್ ಉಂಟು. ಸೊ ಫ್ರೆಂಡ್ಸ್, ಇವತ್ತು ಕನಿಲೆ ರೆಸಿಪಿ ವ್ಲಾಗ್ ಕೂಡ ಬರ್ತಾ ಉಂಟು ಯೂಟ್ಯೂಬಲ್ಲಿ. ಇವತ್ತು ಮಾಡ್ತಿದ್ದೇನೆ. ಇವತ್ತು ಕತ್ಲೆ ಹಾಕ್ತಾನ ಅಂತ ಗೊತ್ತಿಲ್ಲ ಮತ್ತೆ.
ಕರೆಂಟ್ ಇಲ್ಲ.
ಕರೆಂಟ್ ಇಲ್ಲ, ಹೌದು. ಇವತ್ತು ನಮಗೆ ಬ್ರೇಕ್ಫಾಸ್ಟ್ಗೆ ಮೀನು. ನನಗೆ ಇಷ್ಟನೇ ಇಲ್ಲ ಮೀನು, ಮಾಂಜಿ ಮೀನು. ಸೊ ಮೀನಂದ್ರೆ ಇಷ್ಟ ಇಲ್ಲ. ಆದರೂ ಇವತ್ತು ಬೇರೆ ದಾರಿ ಇಲ್ಲದೆ ತಿಂದಿದ್ದೀನಿ. ಅಪ್ಪದಿಟ್ಟು ಎಲ್ಲಿಟ್ಟಿದ್ದಾರೆ ಗೊತ್ತಿಲ್ಲ ಅಮ್ಮ. ಅಬ್ಬಾ, ಇಂಥ ನೊಣ ಫ್ರೆಂಡ್ಸ್, ಕಾಲಿಗೆ ಸಹ ಕಚ್ತಾ ಉಂಟು ನೊಣಗಳು. ಎಂತಾತು ಗ್ರೇಹ? ಎಂತಾತು? ನೋಡಿ ಫ್ರೆಂಡ್ಸ್, ನಲ್ಲು ಮಾಡ್ತಾ ಇದ್ದಾರೆ, ನಲ್ಲು. ನಮ್ಮ ಅಕ್ಕ ರೆಡಿ ಇದ್ದಾಳೆ ನೋಡಿ. ಯಶ್ನ ತಲೆ ಕಟ್ತಾ ಇದ್ದಾಳೆ. ಯಶ್ನ ಇತ್ತ ತಿರ್ಗು. ಇವಳು ನೋಡಿ. ಅವು ಎದುರ್ದ ಕೂಜಲ್ ಪನಿತಲ್ಲ ಕಟ್ಟು ಮನ್ಪುನ ಎಡ್ಡೆ ರಫ್ ಆತನು. ಫ್ರೆಂಡ್ಸ್, ನಮ್ಮ ಅಕ್ಕ ಕಸ ಗುಡಿಸ್ತಾ ಇದ್ದಾಳೆ. ಅಪ್ಪ ಸರಿ ಕಸ ಗುಡಿಸ್ಲಿಲ್ಲ. ಅದಕ್ಕೆ ನೋಡಿ ನನ್ನ ಅಕ್ಕನಿಗೆ ಎಷ್ಟು ಕಸ ಗುಡಿಸಿದೆ ಸಿಕ್ಕಿದೆ ಅಂತ. ಆ್ಯಂಡ್ ಈ ಮಕ್ಕಳು ಕ್ವಶನ್ ಕೇಳಿ ಕೇಳಿ ಟಾರ್ಚರ್ ಕೊಡ್ತಿದ್ದಾರೆ. ಆಗದಿಂದ ಎಷ್ಟು ಕ್ವಶನ್ ಕೇಳಿದ್ದಾರೆ ಅಂತಿಲ್ಲ. ಈಗ ಹಾಲು ಕುಡಿತಿದ್ದಾರೆ, ಮೇ ಬಿ ಹಾಲೆ. ಎಲ್ಲೋದಿಗ್ರೇಹ?
ಗ್ಲಾಸ್ ತಗೋ ಹೋದೆ.
<laughs> ಅದು ಆಗ್ಲೇ ಬರಲಿಲ್ಲ, ಇಲ್ಲರೆ ನಿನ್ನ ಮರ್ಯಾದೆ ಹೋಗ್ತಿತ್ತು. ಅದು ಎಂತಕ್ಕೆ ಗ್ರೇಹ? ಅದು ಪುಸ್ತಕಕ್ಕೆಲ್ಲ ಅಂಟಿಸಿಗಿರ್ದು ಲೇಬಲ್ ಗ್ಲಾಸ್ಗೆ ಜೋಕ್ಲೆಗ್ ಬುದ್ಧಿಚ್ಚಾಗ್ಲೆಗ್ ರಡ್ಡು ಇಪ್ಪು. ನಾವಿವಾಗ ನಮ್ಮ ತಮ್ಮನ ಜೊತೆ ವಿಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದೇವೆ. ತೆಗ್ದ ಈಚೆ ಬಗ್ರೆ ಒಮ್ಮೆ.
ಅವರೇ ನಮ್ಮ ತಮ್ಮ.
ತಮ್ಮ ಆಗ ಬಂದಿದ್ದಲ್ಲ, ನಿನ್ನೆ ತೋರಿಸಿದ್ದೆ ಒಂದು ವ್ಲಾಗ್.
ಹಾಯ್.
ಹಾಯ್ ವಿಕ್ಕಿ.
ಹಾಯ್.
ಆಯ್ತು ದೇವಾಕೆ ಉಂಗ್ದ ಏರಂದು.
ಓ, ಮತ್ತೆ ನೀವು ನೋಡ್ಬೋದು ಇಲ್ಲಿ ಪಲ್ಯ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ.
ಪಲ್ಯ ಅಂತಿತ್ತು ಆಡೋಚಿ ನಾನು.
ಇದು ಎಂಥ ಪಲ್ಯ ಗೊತ್ತಾ ಫ್ರೆಂಡ್ಸ್? ಕನಿಲೆ. ನಾನು ಇದರ ರೆಸಿಪಿಯನ್ನು ನಾಳೆ ಅಥವಾ ನಾಡಿದ್ದು ಹಾಕಬೇಕಷ್ಟೇ. ಯಾಕಂದರೆ ನಂದು ಆಲ್ರೆಡಿ ಇನ್ನೊಂದು ವ್ಲಾಗ್ ಉಂಟು, ಅದು ಅಪ್ಲೋಡೇ ಮಾಡಲಿಲ್ಲ ಫ್ರೆಂಡ್ಸ್. ಅದಕ್ಕೆ 3 GB ಬೇಕು. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನಾನು ಒಂದು ತಿಂತೀನಿ. ಅಮ್ಮ ನೋಡಿದರೆ ಗೆಡಪ್ತಾರೆ ಇಲ್ಲದಿದ್ರು ಸಹ. ನಮ್ಮಲ್ಲಿ ಕುಲೆಕುಲ್ಗೆಲ್ಲ ಇಟ್ಟಿದ್ದಾರೆ ಅದನ್ನೆಲ್ಲ. ಇದು ಕುಲೆಕುಲ್ ಬಂದು ತಿಂತವೆಲ್ಲ ಗೊತ್ತಿಲ್ಲ, ನೊಣ ಬಂದು ಅರ್ಧಕ್ಕರ್ಧ ತಿಂದಿದೆ. ಸೊ ಇದು ನಮ್ಮ ವರ್ಷದಲ್ಲಿ ನಮ್ಮ ಮನೆಯಲ್ಲಿ I think ಇದು ಸೆಕೆಂಡ್ ಟೈಮ್ ಮಾಡ್ತಿರೋದು ಅಷ್ಟೇ. ನೋಡಿ ಫ್ರೆಂಡ್ಸ್, ನಾನು ಹೇಳಿದ್ನಲ್ಲ ನನ್ನ ಅಕ್ಕನಿಗೆ, ನಾನು ಹೇಳಿದಲ್ಲ ಅವಳಿಗೆ ಆಗುದಿಲ್ಲ ಅಂತ. ಈಗ ಮೊಬೈಲ್ ಕೇಳ್ತಿದ್ದಾಳೆ ಫ್ರೆಂಡ್ಸ್ ನನ್ನ ಹತ್ರ. ನಾನು ನೋಡ್ತೀನಿ ಫ್ರೆಂಡ್ಸ್, ಅವಳು ಮೊಬೈಲ್ ಒತ್ತ ತಕ್ಷಣ ನಾನು ಅದನ್ನು ಕ್ಯಾಪ್ಚರ್ ಮಾಡ್ತೀನಿ. ವಿಡಿಯೋ ಮಾಡದೆ ಬಿಡಲ್ಲ. ಇಲ್ಲ ಎಂತ ರಾಶಿ ಹಾಕುದಾ? ಫ್ರೆಂಡ್ಸ್ ನೋಡಿ, ಈಗ ಊಟಕ್ಕೆಲ್ಲ ರೆಡಿಯಾಗಿದೆ. ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ಅಲ್ಲಿ ಅಪ್ಪ ಕೂಡ ಊಟ ಮಾಡ್ತಿದ್ದಾರೆ, ನಾನು ಊಟ ಮಾಡ್ತಿದ್ದೇನೆ. ಅಕ್ಕಂದು ಊಟ ಆಯಿತು ಫ್ರೆಂಡ್ಸ್, ಬೇಗನೆ ಊಟ ಮಾಡಿ ಓಡಿದಾಳೆ ಅಕ್ಕ. ಸೊ ಫ್ರೆಂಡ್ಸ್, ಈಗ ಬೀಟ್ರೋಟ್ ಫೇಸ್ ಪ್ಯಾಕ್ ಮಾಡೋಣ ಅಂತೇಳಿ ಬೀಟ್ರೋಟ್ ಇಟ್ಕೊಂಡಿದ್ದೀನಿ ನಾನು. ನಿನ್ನೆ ನಾನು ಬೇಕಂತಾನೆ ಹೇಳಿ ಇದನ್ನು ಸೊ ಮಾಡ್ಕೊಂಡು ಬಂದು ತೋರಿಸ್ತೀನಿ friends. Friends, face wash.
Face pack ಅಪ್ಪೇ ದೇವ್ರೇ. ಇಲ್ಲ ಇಲ್ಲ, ಇದೆ ಆದೀತು, ತೊಂದರೆ ಇಲ್ಲ.
ಫ್ರೆಂಡ್ಸ್, ಫೇಸ್ ಪ್ಯಾಕ್ ಹಾಕ್ತಾ ಇದ್ದೇನೆ.
ಮಾಡ್ಲಿಕ್ಕೆ ಬೇರೆ ಕೆಲಸ ಇಲ್ಲ ಇವಳಿಗೆ.
ಹೌದು, ಇಲ್ಲದಿದ್ರು ಇಲ್ಲ, ಪುಸ್ತಕ ಬಿಡಿಸಿ ಓದು ಅಂತಂದ್ರೆ ಮೂಡ್ ಬರ್ತಾ ಇಲ್ಲ, ಏನೋ ಬರ್ತಾ ಇಲ್ಲ ಫ್ರೆಂಡ್ಸ್.
ನಾಳೊಂದು ರಜೆ ಸಿಕ್ಕಿದ್ರೆ ಸಾಕು, ಈ ಬಿಸಿಲು ಬೇರೆ ಬಂತು.
ನಾಳೆ ರಜೆ ಬೇಡ, ಎಂತದು?
ಹಾಗೆ ಬೇಕು.
ನನಗೆ ಬೋರ್ ಆಗ್ತದೆ ಮನೇಲಿ.
ನನಗೆ ಹುಸಿ ಆಗ್ತಾ ಉಂಟು, ನಾನು ಸಾಕ್ಬೇಕಂತ ಬೇಡ ನನಗೆ.
ಏಕೆ ಹಾಕೋ, ಇದು ಟ್ಯಾನ್ ರಿಮೂವ್ ಮಾಡುತ್ತಂತೆ.
ಸರಿ ಫ್ರೆಂಡ್ಸ್, ಬೈ. ಆಮೇಲೆ ಅವಳ ಟ್ಯಾನ್ ರಿಮೂವ್ ಅದೇ ನಿಮಗೆ ಹೇಳ್ತಾನೆ.
ಫ್ರೆಂಡ್ಸ್ ನೋಡಿ, ನನ್ನ ಅಮ್ಮ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ. ಇದು ಪಲಾವಿಗೆ ಹಾಕುತ್ತಾರಲ್ಲ, ಅದರದ್ದು ಚಕ್ಕೆ ಫ್ರೆಂಡ್ಸ್ ಇದು.
ಚಕ್ಕೆ, ಚಕ್ಕೆ ಲವಂಗ, ಲವಂಗ ಚಕ್ಕೆ.
ಚಕ್ಕೆ ಲವಂಗ, ಚಕ್ಕೆ ಇದು.
ಲವಂಗದಲ್ಲ, ಚಕ್ಕೆ. ಪಲಾವೆಲೆ ಮರ.
ಹಿಂಗೆ ಹೇಳಿ ಬರ್ತದೆ.
ಹಿಂಗೆ ಬರುವುದು ತುಂಡು ಅನ್ಕೋ ಶಿಪ್ಪಡಿ ಏನು ಇಲ್ಲ ಲಕ್ಕ ಉಂಟು ಎಂಚನೆ ದೀಪು.
ಓ ಬೋಡಾಯ್ನ ಉಂದು ಆತ. ಅಲ್ಲಿ ಕೆಲಸ ಆಗ್ತಾ ಉಂಟು ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಜೀಗುಜ್ಜೆ ಪೋಡಿ ಸಡನ್ ಆಗಿ ಮಾಡಲಿಕ್ಕೆ ಅಂತೇಳಿ ನಾನು ಸಿಪ್ಪೆ ತೆಗೆದುಕೊಟ್ಟೆ, ಅಮ್ಮ ಅದನ್ನು ಕಟ್ ಮಾಡ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡುವ. ನೋಡಿ, ಫಸ್ಟಿಗೆ ಗುಜ್ಜೆನ ಈ ಥರ ಕಟ್ ಮಾಡ್ಕೊಳ್ಳಿ. ಯಾವ ಶೇಪಲ್ಲಿ ಬೇಕಿದ್ರು ಕಟ್ ಮಾಡ್ಕೊಳ್ಳಿ, ಅದು ನಿಮಗೆ ಬಿಟ್ಟದು. ಆ್ಯಕ್ಚುಲಿ ಜಿಗುಜ್ಜೆ ಪೋಡಿ ಕಾಯಿಸುವಾಗ ಈ ಶೇಪಲ್ಲೇ ಕಟ್ ಮಾಡೋದು ಎಲ್ಲರೂ. ಸೊ ನಾವು ಸಹ ಇದರಲ್ಲೇ ಮಾಡೋದು. ಆ್ಯಂಡ್ ನಮಗೆ ಬೇಕಾಗಿರೋದು ಕಡಲೆ ಹಿಟ್ಟು, ಮೇಯ್ನಾಗಿ ಕಡಲೆ ಹಿಟ್ಟು ಬೇಕು.
ನಿಮ್ಮಲ್ಲಿ ಎಷ್ಟು ಜೀಗುಜ್ಜೆ ಕಟ್ ಪೀಸ್ ಉಂಟು, ಸೊ ಅದಕ್ಕೆ ನೋಡಿಕೊಂಡು ಕಡಲೆ ಹುಡಿನ ಒಂದು ಬೌಲಲ್ಲಿ ಹಾಕಿ. ನಾವು ಸಹ ಇದರಲ್ಲೇ ಮಾಡೋದು. ಆ್ಯಂಡ್ ನಮಗೆ ಬೇಕಾಗಿರೋದು ಕಡಲೆ ಹಿಟ್ಟು, ಮೇಯ್ನಾಗಿ ಕಡಲೆ ಹಿಟ್ಟು ಬೇಕು. ನಿಮ್ಮಲ್ಲಿ ಎಷ್ಟು ಜೀಗುಜ್ಜೆ ಕಟ್ ಪೀಸ್ ಉಂಟು, ಸೊ ಅದಕ್ಕೆ ನೋಡಿಕೊಂಡು ಕಡಲೆ ಹುಡಿನ ಒಂದು ಬೌಲಲ್ಲಿ ಹಾಕಿ. ಫ್ರೆಂಡ್ಸ್, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ. ಒಂದು ಸ್ವಲ್ಪ ಜೀರಿಗೆ ಫ್ರೆಂಡ್ಸ್, ಜೀರಿಗೆ, ಸ್ವಲ್ಪ ಮೆಣಸಿನ ಹುಡಿ. ನಾನೊಂದು 2 ಸ್ಪೂನ್ ಹಾಕ್ತೇನೆ ಫ್ರೆಂಡ್ಸ್, ಸ್ವಲ್ಪ ನನಗೆ ಖಾರ ಇಷ್ಟ ಅದಕ್ಕೆ. ಇನ್ನು ಸ್ವಲ್ಪ ಇಂಗು, ನಂಗೆ ಹಿಂಗೆ ಇಷ್ಟ ಇಲ್ಲ, ಆದರೂ ಹಿಂಗೆ ಹಾಕ್ತಾರೆ, ಯಾಕೆ ಅಂತ ಗೊತ್ತಿಲ್ಲ, ಸೊ ಅದಕ್ಕೆ ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇನ್ನೊಂದು ಸ್ವಲ್ಪ ಚೂರು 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 ನೀರು ಹಾಕ್ಕೊಂಡು ಕಲಸಿ ಫ್ರೆಂಡ್ಸ್. ನಾನು ಮೆಣಸಿನ ಹುಡಿ ಎಕ್ಸ್ಟ್ರಾ 2 ಸ್ಪೂನ್ ಹಾಕಿದೆ ಫ್ರೆಂಡ್ಸ್, ಯಾಕಂದರೆ ಇದು ಚಪ್ಪೆ ಆದರೆ ಮತ್ತೆ ನನಗೆ ಚಪ್ಪೆ ಆದರೆ ಇಷ್ಟ ಆಗೋದಿಲ್ಲ. ಆಮೇಲೆ ಚೆಂದ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು, ಈ ಥರದಕ್ಕೆ. ಇನ್ನು ಪೋಡಿನ ಇದಕ್ಕೆ ಹಾಕಿದರೆ ಆಯಿತು. ನಾವು ಏನು ಹೆಚ್ಚಿಟ್ಕೊಂಡಿದ್ದೀವಲ್ಲ ಪೋಡಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಫ್ರೆಂಡ್ಸ್. ಚಂದ ಮಿಕ್ಸ್ ಮಾಡ್ಕೊಳ್ಬೇಕು ಹೀಗೆ. ಸೊ ಫ್ರೆಂಡ್ಸ್, ಮಿಕ್ಸ್ ಮಾಡ್ತಾ ಇರುವಾಗಲೇ ಈ ಥರ ಎಣ್ಣೆ ಕಾಯ್ಲಿಕ್ಕಿಡಿ, ಇಲ್ಲಾಂದರೆ ಮತ್ತೆ ಕಾಯ್ಲಿಕ್ಕಾಗೋ ಹೊತ್ತಾಗ್ತದಲ್ಲ. ಸೊ ಅದಕ್ಕೆ ಇದು ಕೋಕೋನಟ್ ಆಯಿಲ್ ಫ್ರೆಂಡ್ಸ್, ಪರಿಶುದ್ಧ ಕೋಕೋನಟ್ ಆಯಿಲ್. ಸೊ ಫ್ರೆಂಡ್ಸ್, ಇವಾಗ ಪೋಡಿನ ಬಿಡಬೇಕು. ಎಣ್ಣೆ ಕಾದ ತಕ್ಷಣ ಪೋಡಿ ರೆಡಿ ಟು ಬಿಡು.
ಬಿಡು ಅಲ್ಲ, ಕಾಯಿಸು.
ಕಾಯಿಸು. ಅಬ್ಬಾ, ಭಾರನೂ ಐತೆ ಇದು. ಮಿಕ್ಸ್ ಮಾಡೆ.
ಸೆಕೆ ಎಂತ ಅವಸ್ಥೆ ಇಲ್ಲ ಒಂದೊಂದು. ಪ್ರಾಪ್ತಿ, ಪೇಪರ್ ತಾ.
ನಾನೀಗ ಅದನ್ನು ಹೇಳಿದಲ್ಲ, ಮಾಡಿದ್ಯಾ ನೀನು?
ನೋಡಿ ಫ್ರೆಂಡ್ಸ್, ನನ್ನ ತಂಗಿಯ ವಹಿವಾಟುಗಳನ್ನು ಎಲ್ಲ ಮಾಡಿಟ್ಟು.
ಹೌದು friends, ನನ್ನ ಅಕ್ಕನ ವಹಿವಾಟು ನೋಡಿ, ಬೇಯದೆ ಹಾಕಿದಾಳೆ ಇಲ್ಲಿ.
ನೋಡಿ ಫ್ರೆಂಡ್ಸ್, ಎಲ್ಲ ಎಲ್ಲ ಇಲ್ಲೇ ಚಲ್ಲಪಲ್ಲಿ ಮಾಡಿಟ್ಟಿದ್ದಾಳೆ. ಆ ಬೇಯಿಸಿದೆ.
ಬೆದೆ ಪರವಾಗಿಲ್ಲ, ಬೆಳೆದೆ.
ನನಗೆ ಫಸ್ಟಿಗೆ ಇಷ್ಟನೇ ಇರಲಿಲ್ಲ ಇದು. ತುಂಬ ಟೈಮ್ ಆಯ್ತು ತಿನ್ನೋದು ಇದು ಮಾತ್ರ.
ನಂಗೆ ತುಂಬ ಇಷ್ಟ. ಇಲ್ಲ, ಇಲ್ಲ, ಕುಲ ಕುಲ ತಿನ್ಬೇಕಷ್ಟೇ.
ಈ ನಾನು ತಿಂದೆ.
ಅವನೇನ?
ತೊಂದರೆ ಇಡು, ತೊಂದರೆ ಇಲ್ಲ, ನಮ್ಮ ತಾತನೇ.
ಎಂತ ಅದನ್ನೆಲ್ಲ ವಿಡಿಯೋ ತೆಗಿಬಾರ್ದು ಗೊತ್ತಿಲ್ಲ. ನೀನು ಇಲ್ಲಿ ಕರಿಂಚಿಸಿದ್ದಿ.
ಚಂದದೆ.
ಮಂಡೆ ಸಭೆ ಇಲ್ಲ ನನ್ನ ಅಕ್ಕನಿಗೆ.
ಚಂದ ಇದೆ.
ನನಗೆ ಗೊತ್ತು, ಮತ್ತೆ ನಾವೆಲ್ಲ ಮಾಡಿದ್ದು.
ಸ್ಟಾರ್ಟ್. ನೋಡಿ ಫ್ರೆಂಡ್ಸ್, ನಾವು ಉಳಿದಿರೋ ಕಡಲೆ, ಉಳಿದು ಇರುವಂತಹ ಕಡಲೆ ಹಿಟ್ಟಿನಲ್ಲಿ ಇದನ್ನು ಮಾಡು. ಎಂತ ಇದು? ಎಗ್ ಬೋಂಡ ಚಂದ ಉಂಟು.
ಚೆಂದ ಉಂಟು. ಎರಡು ಕರೆನ್ಸೀಸ್ ಬಿಟ್ಟಿದ್ದೇವೆ ಫ್ರೆಂಡ್ಸ್. ಸೊ ಫ್ರೆಂಡ್ಸ್, ಆವಾಗ ಪೋಡಿ ಎಲ್ಲ ಮಾಡಿ, ಜಗಳ ಎಲ್ಲ ಮಾಡಿ ಸ್ವಲ್ಪ ಹೊತ್ತಾದ್ಮೇಲೆ ಇವಾಗ ಬಂದು ಹಿಟ್ಟು ತಿಂತಿದ್ದೀನಿ, ಹಸುವಾಗ್ತಿದೆ ಅಂತ. ಮೀನಂದರೆ ಇಷ್ಟ ಇಲ್ಲ, ಆದ್ರೂ ತಿಂತಾ ಇದ್ದೀನಿ. ಆ್ಯಕ್ಚುಲಿ ಬಾಜಿ ಮಾಡಲಿಕ್ಕಿತ್ತು, ಬಟ್ ಆಗಲೂ ಆಯಿಲಿ ಐಟಮ್ಸ್ ಎಲ್ಲ ತಿಂದ ಕಾರಣ ಇದು ಮಾಡ್ತಿರೋದು. ಫ್ರೆಂಡ್ಸ್, ನಾನು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಟಾಟಾ.
ಬಾಯ್ ಬಾಯ್.